ನಮಸ್ಕಾರ ವೀಕ್ಷಕರೇ, ನನ್ನ ಹೆಸರು ಸಹನಾ. ಇಂದು ನಾವು ಮೈಸೂರಿನ ಟಿ ನರಸೀಪುರ ರೋಡ್ನಲ್ಲಿರುವಂತಹ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಾದ ಮೈಸೂರು ಕಾಲೇಜ್ ಆಫ್ ಇಂಜಿನಿಯರಿಂಗ್ ಆ್ಯಂಡ್ ಮ್ಯಾನೇಜ್ಮೆಂಟ್ನಲ್ಲಿದ್ದೇವೆ. ಇದೇ ಮೇ 31ರಂದು ಇವರು ನಮ್ಮ ಲೀಡ್ ಟ್ರೈನಿಂಗ್ ಮತ್ತು ಕಾರ್ಪೊರೇಟ್ ಸೊಲ್ಯೂಷನ್ ಇವರ ಒಂದು ನೇತೃತ್ವದಲ್ಲಿ ಬೃಹತ್ ಉದ್ಯೋಗ ಮೇಳವನ್ನು ಒಂದು ಆಯೋಜನೆ ಮಾಡಿದ್ದಾರೆ. ಸೊ ಈ ಒಂದು ಮೇಳದಲ್ಲಿ ಯಾವ ರೀತಿ ವಿದ್ಯಾರ್ಥಿಗಳಿಗೆ ಅದು ನೆರವು ಆಗುತ್ತೆ ಅನ್ನೋದ್ರ ಬಗ್ಗೆ ನಾವಿವತ್ತು ಈ ಸಂಸ್ಥೆಯವರೊಂದಿಗೆ ಒಂದೆರಡು ಈ ಒಂದು ಮಾಹಿತಿಯನ್ನು ತೆಗೆದುಕೊಳ್ಳೋಣ.
ನಾನು Doctor MS. Prabhuswamy, Mysuru College of Engineering and ಮ್ಯಾನೇಜ್ಮೆಂಟ್ನ principal ಆಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ.
ಸರ್, ಇವಾಗ ನಾವು ಕೇಳ್ಪಟ್ಟಿರೋ ಹಾಗೆ ಮೇ 31ಕ್ಕೆ ನೀವೊಂದು job faire ಅಂತ ಮಾಡ್ತಾ ಇದ್ದೀರಾ. ಇದು ಬಂದು ಮೂರನೇ ವರ್ಷದ ಒಂದು job faire ನೀವು ಆಯೋಜನೆ ಮಾಡ್ತಾ ಇದ್ದೀರಾ.
ಹೌದು.
ಇದು ನಿಮ್ಮ ಕಾಲೇಜಿನ ಸ್ಟೂಡೆಂಟ್ಸ್ ಜೊತೆಗೆ ನೀವು ಒಂದು ಪಬ್ಲಿಕ್ಸ್ಗೂ ಕೂಡ ವಿದ್ಯಾರ್ಥಿಗಳಿಗೆ ಈ ಒಂದು ಆಯೋಜನೆ ಮಾಡ್ತಿದ್ದೀರಾ. ಇದರ ಉದ್ದೇಶವೇನು ಸರ್?
ಸೊ ಖಂಡಿತ ನಮ್ಮ ವಿದ್ಯಾರ್ಥಿಗಳು ಜೊತೆಗೆ ಈ ಮೈಸೂರಿನ ಸುತ್ತಮುತ್ತ ಮತ್ತು ಕೆಲವು ನಿಯರ್ ಜಿಲ್ಲೆಗಳಿಗೂ ನಾವು ಅನುಕೂಲ ಮಾಡಿಕೊಡ್ತೀವಿ. ಲಾಸ್ಟ್ ಟೈಮ್ ಮಾಡಿದಾಗ ನಾವು 600ಕ್ಕೂ ಹೆಚ್ಚು ಜನಗಳಿಗೆ, ವಿದ್ಯಾರ್ಥಿಗಳು ಮತ್ತು ಪಬ್ಲಿಕ್ ಅವರಿಗೆ ಇದು ಉದ್ಯೋಗ ಸಿಕ್ಕಿದೆ. ನಮ್ಮಲ್ಲಿ 70ಕ್ಕಿಂತ ಹೆಚ್ಚು ಕಂಪನಿಗಳು ಬಂದಿದ್ವು ಲಾಸ್ಟ್ ಟೈಮ್. ಈ ಬಾರಿ ನಾವು 75ಕ್ಕಿಂತ ಜಾಸ್ತಿ ಕಂಪನಿಗಳನ್ನು ನಾವು ಎಕ್ಸ್ಪೆಕ್ಟ್ ಮಾಡ್ತಿದ್ದೀವಿ. ಜೊತೆಗೆ 1000 ಉದ್ಯೋಗಗಳನ್ನು ನಾವು ಸೃಷ್ಟಿಸಬಹುದು, ಅಲ್ಲಿಂದ ಕೊಡ್ಬೋದು, ಸಿಗ್ಬೋದು ಅಂತ ಅಂದ್ಕೊಂಡಿದ್ದೀವಿ.
ಸರ್, ಈಗ ಒಂದು ಉದ್ಯೋಗ ಮೇಳನ ನಿಮ್ಮ ಜೊತೆ Lead Training and Corporative Solutions ಅವರು ಕೂಡ ನಿಮ್ಮ ಜೊತೆ ಜಾಯ್ನ್ ಆಗಿ ಮಾಡ್ತಾ ಇರೋದು, ಕೊಲಾಬ್ರೇಟ್ ಮಾಡಿ. ಸೊ ಅವ್ರದ್ದು ನಿಮ್ಮದು ಸಂಬಂಧ ಯಾವಾಗಿಂದ ಸ್ಟಾರ್ಟ್ ಆಯಿತು ಸರ್?
ಕಳೆದ ಬಾರಿ ನಮ್ಮ ಪ್ಲೇಸ್ಮೆಂಟ್ ಆಫೀಸರ್ ಅವರು ಶ್ರೀಮತಿ ವಿದ್ಯಾ ಅವರನ್ನು ಪರಿಚಯ ಮಾಡಿಸಿದ್ರು. ಕಳೆದ ಬಾರಿ ವಿದ್ಯಾ ಈ ಉದ್ಯೋಗ ಮೇಳ ಬಹಳ ಚೆನ್ನಾಗಿ ಆಯಿತು. ನಮಗೆ ಬಹಳ ಸಂತೋಷ ಇದೆ. ಈ ಸಾರಿನೂ ಬಹಳ ಚೆನ್ನಾಗಿ ಆಗುತ್ತೆ ಅಂತ ನಾವು ಅಂದ್ಕೊಂಡಿದ್ದೀವಿ.
ನಿಮ್ಮ ಹೆಸರು?
ನನ್ನ ಹೆಸರು ಎಲ್ ಪ್ರಭುಸ್ವಾಮಿ ಅಂತ.
ಸರಿ, ಕಾಲೇಜ್ ನೇಮ್?
ನಾನು Mysore College of Engineering and ಮ್ಯಾನೇಜ್ಮೆಂಟಲ್ಲಿ training and placement officer ಆಗಿ ಕೆಲಸ ಮಾಡ್ತಾ ಇದ್ದೀನಿ.
ನೀವು ಎಷ್ಟು ವರ್ಷದಿಂದ ಮಾಡ್ತೀರಾ ಸರ್ ಇದು?
ನಾನೊಂದು 5 ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀನಿ.
ಸರ್, ಇದೇ ಮೇ 31ಕ್ಕೆ ಇದೆ ಉದ್ಯೋಗ ಮೇಳವನ್ನು ಆಯೋಜನೆ ಮಾಡಿದ್ದೀರಾ. ಇಲ್ಲಿ ಯಾವ ಯಾವ ಕಂಪ್ನಿಗಳು ಬರ್ಬೋದು ಸರ್? ಅಂದರೆ ಪ್ರತಿಷ್ಠಿತ ಕಂಪ್ನಿಗಳ ಹೆಸರುಗಳನ್ನ ಹೇಳ್ಬೋದಾ?
ಓಕೆ, ಈ ಜಾಬ್ ಫೇರಲ್ಲಿ ಬಂದ್ಬಿಟ್ಟು almost IT companies, ITES companies, security companies, call centres, BPOs, KPOs, ಎಲ್ಲ ರೀತಿ ಕಂಪನಿಗಳನ್ನು ನಾವು ಇನ್ವೈಟ್ ಮಾಡ್ತಾ ಇದ್ವಿ. ಪರ್ಟಿಕ್ಯುಲರ್ಲಿ ಕೆಲವು ಕಂಪನೀಸ್ ಅಂತ ನಾವು ಹೇಳಬೇಕಾದ್ರೆ ಟೆಲಿಪರ್ಫಾರ್ಮೆನ್ಸು, ಹೋಂಡಾ, ಆಟ್ರಿಯಿಸ್ಟು, ರೀಲೊಕೇಟೆಡ್ ಕನ್ಸಲ್ಟಿಂಗ್, ಮಣಿಪಾಲ್ ಹಾಸ್ಪಿಟಲ್ಸು ಮತ್ತು ಸುಮಾರು ಸೆಕ್ಯೂರಿಟಿ ಏಜೆನ್ಸೀಸ್ ನಾವು ಕರಿತೀವಿ. ಈ ಉದ್ಯೋಗ ಮೇಳಕ್ಕೆ ಎಲ್ಲ ರೀತಿಯ ಸ್ಟೂಡೆಂಟ್ಸು ಪಬ್ಲಿಕ್ಕಿಂದ ಬಂದು ಅಟೆಂಡ್ ಮಾಡ್ಬೋದು.
ಓಕೆ, ಏಜ್ ಲಿಮಿಟ್ ಏನಾದರೂ ಇದೆಯಾ ಸರ್?
ಏಜ್ ಲಿಮಿಟ್ ಅಂದರೆ ಪರ್ಟಿಕ್ಯುಲರ್ಲಿ ಏನೇ 18 ಇಯರ್ಸ್ ಅನ್ನೋದು. ಓಕೆ, those ಯಾರು SSLC complete ಮಾಡಿದ್ದಾರೆ, PUC complete ಮಾಡಿದ್ದಾರೆ, ಡಿಗ್ರಿ ಕಂಪ್ಲೀಟ್ ಮಾಡಿದ್ದಾರೆ, ಪೋಸ್ಟ್ ಗ್ರ್ಯಾಜುಯೇಷನ್ಸ್ ಕಂಪ್ಲೀಟ್ ಮಾಡಿ, ಎಲ್ಲ ರೀತಿ ಸ್ಟೂಡೆಂಟ್ಸ್ಗೂ, ವಿದ್ಯಾರ್ಥಿಗಳಿಗೂ ಇಲ್ಲಿ ಅನುಕೂಲ ಸಿಗುತ್ತೆ ಉದ್ಯೋಗ ಅವಕಾಶಕ್ಕೆ. ಪರ್ಟಿಕ್ಯುಲರ್ಲಿ ಏನಂದರೆ IT companies ಅಂತ ಬರುವಾಗ ಇಂಜಿನಿಯರಿಂಗ್ ಗ್ರ್ಯಾಜುಯೇಟ್ಸ್ನ ರಿಕ್ರೂಟ್ ಮಾಡ್ಕೊತಾ ಇದ್ದಾರೆ. ಮತ್ತು ಹಾಸ್ಪಿಟಲ್ ಇಂಡಸ್ಟ್ರೀಸಿಗೆ graduates, under graduates, okay, security ಏಜೆನ್ಸೀಸಲ್ಲಿ SSLC ಮಾಡಿರೋರು, PUC complete ಮಾಡಿರೋರನ್ನ recruit ಮಾಡ್ಕೊತಾ ಇದ್ದೀವಿ. ಒಟ್ಟಾರೆ ಎಲ್ಲ ರೀತಿ ಸ್ಟೂಡೆಂಟ್ಸ್ಗೂ ಇಲ್ಲಿ ಅವಕಾಶ ಸಿಗುತ್ತೆ.
ಸರ್, ಏನಾದರೂ ವಿದ್ಯಾರ್ಥಿಗಳಿಗೆ ಆಯ್ಕೆ ಮಾಡಿ ಏನಾದರೂ ಜಾಬ್ ಕೊಡ್ತಾರಾ ಅಂತ?
ಖಂಡಿತ ಮೇಡಮ್. ಅವತ್ತು ಆ್ಯಕ್ಚುಲಿ ಏನಂದ್ರೆ ನಾವು ಆ್ಯಕ್ಚುಲಿ ಈ ಸತಿ ಅರೌಂಡ್ 100 ಕಂಪನೀಸ್ನ ನಾವು ಇನ್ವೈಟ್ ಮಾಡ್ತಾ ಇದ್ವಿ. ಅವತ್ತಿನ ದಿವಸನೇ ಇಂಟರ್ವ್ಯೂಸ್ ಶೆಡ್ಯೂಲ್ ಮಾಡಿ, ಟೆಕ್ನಿಕಲ್ ರೌಂಡ್ಸ್ ಇರಲಿ ಅಥವಾ ಗ್ರೂಪ್ ಡಿಸ್ಕಷನ್ ಮಾಡಿ, ಅವತ್ತಿನ ದಿವಸನೇ ಮೆಜಾರಿಟಿ ಆಫ್ the students ನಾವು ಆಫರ್ ಲೆಟರ್ ಪ್ರೊವೈಡ್ ಮಾಡುವ ಅಂತಿದ್ವಿ. ಮತ್ತು ಕೆಲವು ಕಂಪನೀಸ್ ಬಂದ್ಬಿಟ್ಟು ಡಿಫ್ರೆಂಟ್ ರೌಂಡ್ಸ್ ಇರೋದ್ರಿಂದ ಅವ್ರ ಕಂಪನಿಯಲ್ಲೇ ಸೆಕೆಂಡ್ ರೌಂಡ್ಸ್ ಅಥವಾ ಥರ್ಡ್ ರೌಂಡ್ ಶೆಡ್ಯೂಲ್ ಮಾಡಿ ಇನ್ವೈಟ್ ಮಾಡಿಬಿಟ್ಟು ಅಲ್ಲಿ ಕಂಪನಿಯಲ್ಲಿ, ಓಕೆ, ಒಂದು ಫಾರ್ ಎಕ್ಸಾಂಪಲ್ ಒನ್ ವೀಕ್ ಆಗ್ಬೋದು, ಕಂಪನಿಯಲ್ಲಿ ಇನ್ವೈಟ್ ಮಾಡಿ ಅವತ್ತಿನ ದಿವಸ ಆಫರ್ ಪ್ರೊವೈಡ್ ಮಾಡ್ತಾರೆ.
ಸರ್, ಈ ಉದ್ಯೋಗ ಮೇಳ
ಬಟ್ ನಮ್ಮ ರಿಜಿಸ್ಟ್ರೇಷನ್ ಕೌಂಟರ್ 8 ಓ ಕ್ಲಾಕಿಂದನೇ ಶುರು ಆಗುತ್ತೆ. ಒಂದು ಸ್ಟೂಡೆಂಟ್ಸ್ ರಿಜಿಸ್ಟ್ರೇಷನ್ ವಿತಿನ್ 9 ಅಂತ ಮಾಡಿಬಿಟ್ಟು ಬಂದರೆ, ಓಕೆ, ಎಂಟೈರ್ ಡೇ ಬಂದ್ಬಿಟ್ಟು ಬೆಳಗ್ಗೆ 9 ಓ ಕ್ಲಾಕ್ ಶುರು ಮಾಡಿದ್ರೆ end of the day 5 ಓ ಕ್ಲಾಕ್ವರೆಗೂ ನಮ್ಮ job faire ನಡೆಯುತ್ತೆ. ಕೆಲವರು ಕೆಲವು ಕಡೆ ಜಾಬ್ಸ್, ಪಾರ್ಟ್ ಟೈಮ್ ಜಾಬ್ಸ್ ಮಾಡ್ಕೊಂಡು ಬಂದು ಮಧ್ಯಾಹ್ನ ಮೇಲೆ ಬರ್ಬೋದು. Okay, since it is ಅವ್ರಿಗೆ ಎಂಟೈರ್ ಡೇ ರಿಜಿಸ್ಟ್ರೇಷನ್ಸ್ ಇದ್ದೇ ಇರುತ್ತೆ. ಮತ್ತು ಎಂಡ್ ಆಫ್ the ಡೇಲೂ ನಾವು ಆಫರ್ ಲೆಟರ್ಸ್ ಪ್ರೊವೈಡ್ ಮಾಡ್ತೀವಿ. ಮತ್ತು ಮಧ್ಯಾಹ್ನ ಮೇಲೂ ಬಂದು ಸ್ಟೂಡೆಂಟ್ಸ್ ಬಂದು ರಿಜಿಸ್ಟರ್ ಮಾಡ್ಕೊಂಡು ಇಂಟರ್ವ್ಯೂಸ್ ಎಲ್ಲ ಅಟೆಂಡ್ ಮಾಡ್ಬೋದು. ನಂಬರ್ಸ್ ಬಂದು 9108012040. ಇನ್ನೊಂದು ನಂಬರ್ 9606990745.
ಸರ್, ಈಗ ಉದ್ಯೋಗ ಮೇಳಕ್ಕೆ ಬರುವಂಥ ವಿದ್ಯಾರ್ಥಿಗಳಿಗೆ ಏನಾದರೂ ನೀವು ವ್ಯವಸ್ಥೆ ಮಾಡಿದ್ದೀರಾ? ಯಾವ ರೀತಿ ಬರಬೇಕು?
ಓಕೆ, ಆ್ಯಕ್ಚುಲಿ ಉದ್ಯೋಗಗಳು ಬರೋರಿಗೆ ಟ್ರಾವೆಲ್ ಫೆಸಿಲಿಟೀಸ್ ಅರೇಂಜ್ ಮಾಡಿದ್ವಿ. ನಮ್ಮ ಸಂಸ್ಥೆಯಿಂದನೇ ಕೆಲವು ಬಸ್ಸಸ್ನ ನಾವು Mysore city bus stand ಮತ್ತು ಹಾರ್ಡಿಂಗ್ ಸರ್ಕಲ್ ಮತ್ತು ಶಬರ್ಷ್ ಬಸ್ ಸ್ಟ್ಯಾಂಡು ಮತ್ತು ರೈಲ್ವೆ ಸ್ಟೇಷನ್, ಇಂಥ ಪ್ರಾಮಿನೆಂಟ್ ಪ್ಲೇಸಸ್ ಕಡೆಯಿಂದ ನಾವು ನಮ್ಮ ಬಸ್ಸಸ್ನ ಪ್ಲೈ ಮಾಡ್ತಾ ಇದ್ವಿ. ಬೆಳಿಗ್ಗೆ 8 ಗಂಟೆಯಿಂದನೇ ಬಸ್ಸಸ್ ಬಂದ್ಬಿಟ್ಟು ಪ್ಲೈ ಮಾಡುತ್ತೆ. ಅವರು ಡೈರೆಕ್ಟಾಗಿ ಅಲ್ಲಿ ಸ್ಟೂಡೆಂಟ್ಸ್ನೆಲ್ಲ ಪಿಕ್ ಮಾಡಿ ನಮ್ಮ ಕಾಲೇಜಿಗೆ ಬಂದು ಡ್ರಾಪ್ ಮಾಡ್ಕೊಂಡು, ಮತ್ತು ಎಂಡ್ ಆಫ್ the day ಬಂದು ಸ್ಟೂಡೆಂಟ್ಸು ಕಂಪ್ಲೀಟ್ ಮಾಡಿದ್ಮೇಲೆ, job fair complete ಆದ್ಮೇಲೆ ಮತ್ತೆ ಅದೇ ಪ್ರಾಮಿನೆಂಟ್ ಪ್ಲೇಸಸ್ಗೆ ಮತ್ತೆ ಹೋಗಿ ಡ್ರಾಪ್ ಮಾಡ್ತಾರೆ.
ಓಕೆ.
ನಮ್ಮ Mysuru College of Engineering and Management Mysore ವತಿಯಿಂದ ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತು ಎಲ್ಲ ಉದ್ಯೋಗ ಆಕಾಂಕ್ಷಿಗಳಿಗೆ ನಮ್ಮ ಉದ್ಯೋಗ ಮೇಳದಲ್ಲಿ 31 ಮೇ 2025ರಲ್ಲಿ ನಡೆಯುವ ಉದ್ಯೋಗ ಮೇಳದಲ್ಲಿ ಬರಲು ನಾವು ಸುಸ್ವಾಗತವನ್ನು ಕೋರುತ್ತೇವೆ. ಈ ಉದ್ಯೋಗ ಮೇಳಕ್ಕೆ ಬರುವ ಎಲ್ಲರಿಗೂ ನಾವು ಸಾರಿಗೆ ವ್ಯವಸ್ಥೆಯನ್ನು ಮಾಡಿರುತ್ತೇವೆ. ಈ ಕೆಳಗಂಡ ನಂಬರ್ಗಳಿಗೆ, ಈ ನಂಬರ್ಗಳಿಗೆ ತಾವುಗಳು ಕಾಂಟ್ಯಾಕ್ಟ್ ಮಾಡಿ ವಿಷಯ ತಿಳಿದುಕೊಳ್ಳುವುದು: 9108012040, 9606990745 ಅಥವಾ.
ಸರ್, ಈ ಒಂದು MYCEM ವಿದ್ಯಾಸಂಸ್ಥೆ ಯಾವಾಗ ಆರಂಭವಾಯಿತು? ಇದರ ಒಂದು ಫೌಂಡರ್ ಯಾರು ಮತ್ತು ಈ ಕಾಲೇಜಿನ ಉದ್ದೇಶ ಏನು ಸರ್?
2011ರಲ್ಲಿ ಜ್ಞಾನವಾಹಿನಿ ಶಿಕ್ಷಣ ಸಂಸ್ಥೆ ವತಿಯಿಂದ MYCEM college ಪ್ರಾರಂಭವಾಯಿತು. ಆ ಒಂದಿನ ದಿನಗಳಲ್ಲಿ ಐದು ವಿಭಾಗಗಳು, E&C, civil, mechanical, computer science, information science ವಿಭಾಗಗಳು ಪ್ರಾರಂಭವಾದವು. ತದನಂತರ 2022ರಲ್ಲಿ ಇಂದಿನ ಹೊಸ ಆವಿಷ್ಕಾರಗಳಾದ AI and ML ಮತ್ತು ಡಾಟಾ ಸೈನ್ಸ್ ಸೇರಿ ಏಳು ವಿಭಾಗಗಳನ್ನು ನಾವು ಪ್ರಾರಂಭ ಮಾಡಿದ್ದೇವೆ. ಇಲ್ಲಿ ಸುಮಾರು 1200 ಹುಡುಗರು ಓದ್ತಾ ಇದ್ದಾರೆ. ಬಹುತೇಕ ಹುಡುಗರು ಇಲ್ಲಿಂದ ಓದ್ಕೊಂಡು ಸಾಕಷ್ಟು ಪ್ಲೇಸ್ಮೆಂಟನ್ನು ಪಡ್ಕೊಂಡಿದ್ದಾರೆ. ಜೊತೆಗೆ ರೂರಲ್ ಏರಿಯಾದಿಂದ ಬಹಳ ಜನ ಬರ್ತಾರೆ.
ಓಕೆ ಸರ್, ಇವತ್ತು ಮಾರ್ಕೆಟಲ್ಲಿ ತುಂಬ ನಾವು ನೋಡ್ತಿರುವ ಹಾಗೆ ಉದ್ಯೋಗ ಅನ್ನೋದು ಸಂಕೀರ್ಣಗೊಳ್ತಾ ಇದೆ. ಇಂತಹ ಸಂದರ್ಭದಲ್ಲಿ ನೀವು ಉದ್ಯೋಗ ಕೌಶಲ್ಯವನ್ನು ಎಷ್ಟು ಮುಖ್ಯ ಅಂತ ನಿಮಗೆ ಅನಿಸುತ್ತೆ? ಹಾಗೆ ಇದರ ಸಲುವಾಗಿ ನೀವು ಯಾವ ಥರದ ಕೌಶಲ್ಯವನ್ನು ವಿದ್ಯಾರ್ಥಿಗಳಿಗೆ ನೀಡ್ತಾ ಇದ್ದೀರಾ?
ಓಕೆ, ಈಗ All India Council for Technical Education ಮತ್ತು ನಮ್ಮ ವಿಶ್ವೇಶ್ವರಯ್ಯ ತಾಂತ್ರಿಕ ವಿದ್ಯಾಲಯದವರು ಒಂದು ಕಂಡೀಷನ್ ಹಾಕಿದ್ದಾರೆ. ಈ ರೆಗ್ಯುಲರ್ ಸಿಲೆಬಸ್ ಜೊತೆಗೆ ನೀವು ಕೌಶಲ್ಯ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಬೇಕು ಅಂತ. ನಮ್ಮ ಕಾಲೇಜಿನಲ್ಲಿ MYCEM ಟಿಪ್ ಅಂತ, Mysore College of Engineering and Management Technological Innovation Park ಅಂತ ಒಂದು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಅದರಲ್ಲಿ ಪ್ರತಿ ಸೆಮಿಸ್ಟ್ರು, ಮೊದಲನೇ ಸೆಮಿಸ್ಟ್ರಿಂದನೂ ಪ್ರಾರಂಭ ಮಾಡಿ ಕೊನೆಯ ಸೆಮಿಸ್ಟ್ರ್ವರೆಗೆ ವಿದ್ಯಾರ್ಥಿಗಳಿಗೆ ಒಂದೊಂದು ಪ್ರವೀಣತೆಯನ್ನು ನಾವು ಕೊಡ್ತಾ ಇದ್ದೀವಿ. ಒಂದು ಕಡಿಮೆ ವೆಚ್ಚದಲ್ಲಿ ಒಂದು ಕಂಪನಿ ಜೊತೆ ಟೈ ಅಪ್ ಮಾಡಿಕೊಂಡು ಅವರಿಗೆ ಒಂದು 500 ರೂಪಾಯಿ ಆಗಿರ್ಬೋದು, ಒಂದು 600 ರೂಪಾಯಿ ಆಗಿರ್ಬೋದು, ಅಷ್ಟೇ ವೆಚ್ಚದಲ್ಲಿ ನಾವು ಹೊರಗಡೆ ಅದನ್ನೇ ಅವರು ಪ್ರಾಕ್ಟೀಸ್ ಮಾಡಿ ಅಥವಾ ಪ್ಲೇಸ್ಮೆಂಟ್ಗೋಸ್ಕರ ಅವರು ರೆಡಿ ಆದರೆ 15,000, 20,000 ಖರ್ಚಾಗುತ್ತೆ. ನಾವು 500ರಿಂದ 600 ರೂಪಾಯಿ ಅಷ್ಟೇ ತಗೊಂಡು ನಾವು ಅವರಿಗೆ ಕೌಶಲ್ಯವನ್ನು ಕಲಿಸ್ತಾ ಇದ್ದೀವಿ.
ಚೇಂಜ್ ಮಾಡ್ರಪ್ಪ ಅದು. ಆ ನಾಬ್ ಚೇಂಜ್ ಮಾಡ್ರಪ್ಪ. ಆ ಟ್ಯೂನ್ ಮಾಡಿ, ಅದು ಸ್ವಲ್ಪ ಇಂಟೆನ್ಸಿಟಿ ಡೌನ್ ಮಾಡಿ. ಹಂಗೆ ಸ್ಕ್ವೇರ್ ವೇವ್ ಬರ್ತಾ ಇದೆಯಾ ನೋಡಿ. ಎಕ್ಸ್ ಪಾಸ್, ವೈ ಪಾಸ್ ನಿಲ್ಲಿಸಿ. ಸ್ವಲ್ಪ ನಿಧಾನ ಟ್ಯೂನ್ ಮಾಡಿ. ಅಲ್ಲಿ ಕೆಪಾಸಿಟನ್ಸ್ ಕಳಿಸ್ಕೊಡಿ. ಆ ವೈರಿಂದ ಇದು ಮಾಡ್ಕೊಂಡು ಅದೇ ಕನೆಕ್ಟ್ ಮಾಡಿ.
ಔಟ್ಪುಟ್ ಬರ್ತಾ ಇದೆಯಾ?
ಹಾಂ ಸರ್.
ಇದು ವ್ಯಾಲ್ಯೂ ಎಷ್ಟಿದೆ?
5.4.
ಹ್ಞೂ, ಲ್ಯಾಗ್ ಇದೆಯಾ ಅಲ್ಲಿ?
Peak voltage.
Peak ಇದೆಯಾ? ಸರಿ ಸರಿ. ಹಿಂದೆ ಇಷ್ಟು ಬಂತಮ್ಮ ಇದು ಫ್ರೀಕ್ವೆನ್ಸಿ. ಈ ಕಡೆ ನಾವು ಆನ್ ಮಾಡಿದ್ರೆ ಆಯಿತಾ? ಫಸ್ಟ್ ಆರ್ಡರ್ ಸಿಸ್ಟಮ್ದು ವ್ಯಾಲ್ಯೂ ನೋಟ್ ಡೌನ್ ಮಾಡ್ಕೊಂಡ್ರಾ?
ನಲ್ಲಿ 20ಕ್ಕೆ ಅಂತ ಹೆಚ್ಚು ಒಂದು ಇಂಜಿನಿಯರಿಂಗ್ ಕಾಲೇಜ್ ಇದೆ. ಸೊ ಬೇರೆ ಕಾಲೇಜಿಗೆ ಕಂಪೇರ್ ಮಾಡಿದ್ರೆ ಈ ಒಂದು ಕಾಲೇಜಲ್ಲಿ ವಿಶೇಷತೆ ಅಂತ ಏನಿದೆ ಸರ್?
ವಿಶೇಷತೆ ನಾನಾ ಥರದಲ್ಲಿ ಹೇಳ್ಬೋದು. ಒಂದು, ಇಲ್ಲಿ ನಾವು ಪ್ರಾರಂಭ ಮಾಡಿರುವ ಟ್ರಸ್ಟಿಗಳೆಲ್ಲ ರೈತಾಪಿ ವರ್ಗದಿಂದ ಬಂದಿರೋರು. ಅವರಿಗೆ ವಿದ್ಯಾರ್ಜನೆ ಮತ್ತು ಹುಡುಗರಿಗೆ ಪರ್ಟಿಕ್ಯುಲರ್ ಆಗಿ ರೂರಲ್ ಏರಿಯಾ, ಎಕನಾಮಿಕಲಿ ಬ್ಯಾಕ್ಗ್ರೌಂಡ್ ಮತ್ತು ಇವರು ಯಾರು ಫಾರ್ಮರ್ ಬ್ಯಾಕ್ಗ್ರೌಂಡ್, ಅವರಿಗೆಲ್ಲ ವಿದ್ಯಾಭ್ಯಾಸ ಕೊಡಬೇಕು ಅಂತ ಅವರೊಂದು ಮನಸ್ಸಲ್ಲಿ ಇಟ್ಕೊಂಡು ಅವರು ಮೊದಲನೇ ವರ್ಷದ ಫೀಸಲ್ಲಿ ಏನು ಶುಲ್ಕ ಪಡೀತಾರೆ ಅದರಲ್ಲಿ 50% ಮಾತ್ರ ತಗೊಂಡು ಉಳಿದ 3 ವರ್ಷಗಳಲ್ಲಿ ಗೌರ್ಮೆಂಟ್ ಏನು ಫಿಕ್ಸ್ ಮಾಡುತ್ತೆ ಅದನ್ನು ತಗೊಳ್ತಾರೆ. ಈ ದೆಸೆಯಿಂದಾಗಿ ತುಂಬ ಜನ ಹುಡುಗರಿಗೆ ಬಹಳ ಅನುಕೂಲ ಆಗುತ್ತೆ. ಜೊತೆಗೆ ಮೊದಲನೇ 100 ಸೀಟ್ಗೆ ಈ ವ್ಯವಸ್ಥೆ ಇರುತ್ತೆ. ತದನಂತರ ಮುಂದಿನ ವರ್ಷಗಳಲ್ಲಿ ಅವರು 9.5 CGPA ತಗೊಂಡಾಗ ಅವರಿಗೆ 50% ಟ್ಯೂಷನ್ ಫೀಸು ರಿಯಾಯಿತಿ ಸಿಗುತ್ತೆ. 9 ಪಾಯಿಂಟ್ ಮೇಲೆ ತಗೊಂಡವರಿಗೆ 10, 15, 25ರ ತನಕನೂ ರಿಯಾಯಿತಿ ಸಿಗುತ್ತೆ. ಜೊತೆಗೆ ನಮ್ಮ ಕಾಲೇಜಲ್ಲಿ ಎಲ್ಲ ರೀತಿಯ ಚಟುವಟಿಕೆಗಳು ಇರ್ತವೆ. ಪರ್ಟಿಕ್ಯುಲರ್ ಆಗಿ ಡಿವಿಯೇಷನ್ ಜಾಸ್ತಿ ಇರೋದಿಲ್ಲ. ಯಾಕೆಂದರೆ ನಮ್ಮ ಕಾಲೇಜು ಪ್ರಕೃತಿ ತಾವು ನೋಡಿದಿರಿ, ಪ್ರಕೃತಿಯುತವಾಗಿ ಭಾಳ ಸುಂದರವಾಗಿದೆ. ಜೊತೆಗೆ ಇಲ್ಲಿ ಓದುವ ಒಂದು ವಾತಾವರಣ ಭಾಳ ಚೆನ್ನಾಗಿದೆ. ಇಲ್ಲಿ ಸಿಟಿ ವಾತಾವರಣ ಬಹಳ ಕಡಿಮೆ ಇರೋದ್ರಿಂದ ಹುಡುಗರು ವಿದ್ಯಾರ್ಜನೆಯಲ್ಲಿ ಜಾಸ್ತಿ ತೊಡ್ಕೊಳ್ತಾರೆ. ಈ ಉದ್ದೇಶದಿಂದ ನಮ್ಮ ಕಾಲೇಜು ವಿಶೇಷತೆಯಿಂದ ಇರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ಎಷ್ಟದ ಅರೇಂಜ್ ಮಾಡೋರು ಟೇಬಲ್ಗಳು, ಡಿಪಾರ್ಟ್ಮೆಂಟ್ ಟೇಬಲ್.
ಅದೇ ಮಾಡ್ತಾರ ಇಲ್ಲಿ.
ಇಲ್ಲ, ಅವರು ತಗೋತಾರೆ.
With respect to integration of given Function with respect to z is over. Next we have to integrate with respect to y. So y comma y varies from 0 to 3 minus x. So 0 comma 3 minus x, close the bracket. Later, last variable is x. X.
ನಮ್ಮ Mysuru College of Engineering and Management Mysore ವತಿಯಿಂದ ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತು ಎಲ್ಲ ಉದ್ಯೋಗ ಆಕಾಂಕ್ಷಿಗಳಿಗೆ ನಮ್ಮ ಉದ್ಯೋಗ ಮೇಳದಲ್ಲಿ 31 ಮೇ 2025ರಲ್ಲಿ ನಡೆಯುವ ಉದ್ಯೋಗ ಮೇಳದಲ್ಲಿ ಬರಲು ನಾವು ಸುಸ್ವಾಗತವನ್ನು ಕೋರುತ್ತೇವೆ. ಈ ಉದ್ಯೋಗ ಮೇಳಕ್ಕೆ ಬರುವ ಎಲ್ಲರಿಗೂ ನಾವು ಸಾರಿಗೆ ವ್ಯವಸ್ಥೆಯನ್ನು ಮಾಡಿರುತ್ತೇವೆ. ಈ ಕೆಳಗಂಡ ನಂಬರ್ಗಳಿಗೆ, ಈ ನಂಬರ್ಗಳಿಗೆ ತಾವುಗಳು ಕಾಂಟ್ಯಾಕ್ಟ್ ಮಾಡಿ ವಿಷಯ ತಿಳಿದುಕೊಳ್ಳುವುದು: 9108012040, 9606990745 ಅಥವಾ.